ಸಮಸ್ತ ಕನ್ನಡಿಗರಿಗೆ ಅಕ್ಕ ಸಂಸ್ಥೆಯ ಅಧ್ಯಕ್ಷನಾದ ರವಿ ದೊರೇಗೌಡ ಮತ್ತು ನಮ್ಮ ತಂಡದವರಿಂದ ನಮಸ್ಕಾರಗಳು. ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ, ಹನ್ನೆರಡನೇ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ನಿಮ್ಮೆಲ್ಲರನ್ನು ತುಂಬು ಹೃದಯದಿಂದ ಸ್ವಾಗತ ಬಯಸೋದಕ್ಕೆ ನಾವು ಬಂದಿರೋದಿಲ್ಲಿ ಮತ್ತು ಹಾಗೆ ನಮ್ಮ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ತಯಾರಿ ಯಾವ ರೀತಿ ನಡೆದಿದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಇದನ್ನು ಒಂದು ಪರ್ಸನಲ್ ಆಮಂತ್ರಣ ಅಂತ ತಿಳಿದುಕೊಂಡು ಎಲ್ಲರೂ ನಮ್ಮ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಭಾಗವಹಿಸಿ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ನಮಸ್ಕಾರ, ನನ್ನ ಹೆಸರು ಮಾದೇಶ್ ಬಸವರಾಜ್ ಅಂತ. ನಾನು ಆ, ಈ ಆ, ಕಾರ್ಯಕಾರಿ ಸಮಿತಿಯಲ್ಲಿ, ಅಕ್ಕ ಕಾರ್ಯಕಾರಿ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಈ ಸಾರಿ ಹನ್ನೆರಡನೇ ವಿಶ್ವ ಕನ್ನಡ ಸಮ್ಮೇಳನ ವಾಷಿಂಗ್ಟನ್ ಡಿ ಸಿ ಹತ್ತಿರದ ಆ, ಆ, ರಿಚ್ಮಂಡ್ ಆ, ನಗರದಲ್ಲಿ ಆ, ಆ, ರಿಚ್ಮಂಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದರಂದು ನಡೀತಾ ಇದೆ. ಎಲ್ಲ ಕನ್ನಡಿಗರಿಗೂ ನಾವು ಈ ಮುಖಾಂತರ ಆಹ್ವಾನ ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ಇಲ್ಲಿಂದ ಆ, ಮುಖ್ಯವಾಗಿ ನಮ್ಮ ಆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು, ಆ, ಆ, ಕೃಷಿ ಮಂತ್ರಿಗಳು, ಮ- ಹಾಗೆ ಹಲವಾರು ಮಂತ್ರಿಗಳು ಜೊತೆಗೆ ಆ, ಸಾಹಿತ್ಯ ರಂಗದವರಿರ್ಬೋದು, ಚಿತ್ರಕ ಚಿತ್ರರಂಗದವರಿರ್ಬೋದು, ಕವಿಗಳಿರ್ಬೋದು, ಆ, ಹಾಗೆ ವಾಣಿಜ್ಯೋದ್ಯಮಿಗಳಿರ್ಬೋದು, ಇವನ್ನೆಲ್ಲರನ್ನೂ ಕೂಡ ಈ ಮುಖಾಂತರ ನಾವು ಆ, ಕೇಳ್ಕೊಳ್ತಾ ಆ- ಆಹ್ವಾನಿಸ್ತಾ ಇದ್ದೀವಿ. ಇವರೆಲ್ಲ ಬಂದು ನಮ್ಮ ಜೊತೆ ಭಾಗವಹಿಸ್ತಾರೆ. ಅದ್ರ ಜೊತೆಗೆ ಅಮೆರಿಕದ ಸ್ಥಳೀಯ ಕನ್ನಡಿಗರು ಸುಮಾರು ನಲವತ್ತಕ್ಕಿಂತ ಹೆಚ್ಚು ಕನ್ನಡ ಕೂಟಗಳು ನಮ್ಮ ಆ, ಸಹಯೋಗದೊಂದಿಗೆ ಭಾಗವಹಿಸ್ತಾ ಇದ್ದಾರೆ. ಹಾಗೆ ವಿಶ್ವದಾದ್ಯಂತ ಆ, ಇರುವಂಥ ಕನ್ನಡ ಸಂಘಗಳು, ದುಬೈ ಕನ್ನಡ ಸಂಘ ಇರ್ಬೋದು, ಡೆಲ್ಲಿ ಕನ್ನಡ ಸಂಘ ಇರ್ಬೋದು, ಆಸ್ಟ್ರೇಲಿಯಾ ಸಿಡ್ನಿಯಿಂದ, ಯು ಕೆಯಿಂದ ಎಲ್ಲ ಎಲ್ಲ ಕಡೆಯಿಂದಲೂ ಬಂದು ನಮ್ಮ ಕ- ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನೀವೆಲ್ಲ ಬರಬೇಕು ಅಂತ ಈ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನವೀನ್ ಕೃಷ್ಣ ಅಂತ. ನಾನು ಈ ಹನ್ನೆರಡನೇ ವಿಶ್ವ ಕನ್ನಡ ಸಮ್ಮೇಳನದ ಸಂಚಾಲಕ, ಅಂದರೆ ಕನ್ವೀನರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಸುಮಾರು ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುವಂಥ ಇದು ಕಾರ್ಯಕ್ರಮ. ಆ, ಸುಮಾರು ಐದರಿಂದ ಏಳು ಸಾವಿರ ಜನ ಇಲ್ಲಿ ಬಂದು ಆ, ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ವೈಶಿಷ್ಟ್ಯತೆ ಏನಂದರೆ, ಒಂದು ದಿನ ಮೆರವಣಿಗೆ ಇರುತ್ತೆ. ಅಮೆರಿಕದ ಬೀದಿ ಬೀದಿಗಳಲ್ಲಿ ನಮ್ಮ ಕನ್ನಡಿಗರು ಅವರ ಆ, ಸಾಂಸ್ಕೃತಿಕ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಅಪ್ಪು ನೈಟ್ ಅಂತ ಒಂದು ಆ, ಮಾಡೋ ಕಾರ್ಯಕ್ರಮ ಮಾಡುವಂಥ ಒಂದು ಆಯೋಜ ಆಯೋಜ ಆಯೋಜನೆ ಮಾಡಿದ್ದೀವಿ. ಆ ಮೂರು ದಿನಗಳ ಕಾಲ ಸತತವಾಗಿ ಈ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರಿಗೂ ಆ, ನಮ್ಮ ಅಕ್ಕ ಎಕ್ಸಿಕ್ಯೂಟಿವ್ ಕಮಿಟಿಯ ಬೋರ್ಡ್ ಆಫ್ ಡೈರೆಕ್ಟರ್ಸಿಂದ ಆಮಂತ್ರಣವನ್ನು ಕೋರುತ್ತೇನೆ.